ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ ಅಪರೂಪದ ವಿಭಿನ್ನ ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ನಾಳೆ vaikunt ekadashi ಇದೆ. ತುಂಬಾ ನಾವು ಕಾತುರದಿಂದ ಭಕ್ತಿ ಶ್ರದ್ಧೆ ನಾವು ಯಾವಾಗ ವೈಕುಂಠ ಏಕಾದಶಿಯ ವ್ರತವನ್ನು ಆಚರಣೆ ಮಾಡ್ತೀವಿ, ಶ್ರೀಮನ್ನಾರಾಯಣನ ಒಂದು ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ ಅಂತ ಕಾತುರದಿಂದ ಕಾಯುತ್ತಿರುವಂತಹ ದಿನ ಬಂದೇ ಬಿಟ್ಟಿದೆ, ಅದು ನಾಳೆನೆ. ಈ ವೈಕುಂಠ ಏಕಾದಶಿಯ ದಿನ ವೀಕ್ಷಕರೇ ವಿಶೇಷವಾಗಿ ನೋಡಿ, ತಾವಿಲ್ಲಿ ನೋಡ್ತಾ ಇದ್ದೀರಿ, ಈ ವೀಳ್ಯದೆಲೆ ಏನಿದೆ, ಈ ವೀಳ್ಯದೆಲೆಯಿಂದ ಮಾಡುವಂತಹ ಸರಳ ಸುಲಭ ಚಮತ್ಕಾರಿ ಶೀಘ್ರದಲ್ಲೇ ಫಲ ಕೊಡುವಂತಹ, ಕೇವಲ ಇದಕ್ಕೆ ನೀವು ಕಾಯೋದು ಬೇಡ, ಓನ್ಲಿ ಟ್ವೆಂಟಿ ಫೋರ್ ಅವರ್ಸ್ ವೀಳ್ಯದೆಲೆಯ ಚಮತ್ಕಾರಿ ರೆಮಿಡಿಯನ್ನ ಮಾಡ್ಕೊಂಡು ನೋಡಿ, ಇಪ್ಪತ್ನಾಲ್ಕು ಗಂಟೆಯಲ್ಲೇ ರಿಸಲ್ಟ್ ತಗೊಳ್ಳಿ. ಅಂತಹ ಪವರ್ಫುಲ್ ಉಪಾಯ ಒಂದು vaikunt ekadashi ನಾಳೆ ಮಾಡುವಂಥ ಉಪಾಯ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ JEETH MEDIA NETWORK ವಾಹಿನಿಯನ್ನ ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ ಹೇಳಿ, ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮತ್ತು ಈ ವಿಡಿಯೋ ಕೆಳಗಡೆ ವೀಕ್ಷಕರೇ, ನಿಮಗೋಸ್ಕರ only for you YouTube channel ಅವರು ಹೊಸ ಫೀಚರ್ ಲಾಂಚ್ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ ಜಾಯಿನ್ ಬಟನ್. ಆ ಜಾಯಿನ್ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ಸರಳ ವಿರಳ ಮಹಾವಾಸ್ತು, ವಾರ ಭವಿಷ್ಯ, ವರ್ಷ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಎಂಜಾಯ್ ಮಾಡ್ಬೋದು. ಈಗಲೇ ಆ ಫೀಚರ್ ಅನ್ನ ಈ ವಿಡಿಯೋ ನೋಡಿದ ತಕ್ಷಣ ಟ್ರೈ ಮಾಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬಾ ಯೂಸ್ಫುಲ್ ಆಗಿದೆ ಕೂಡ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಭಗವಂತನ ನಾಮಸ್ಮರಣೆಯೂ ಆಗತ್ತೆ. ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಸ್ಟುಡಿಯೋ ಕರೆದು ಹೊಸ ಹೊಸ ಮೊಬೈಲ್ ಫೋನ್ ಅನ್ನ ಕೊಡ್ತಾ ಇದ್ದೀವಿ. ಈ ಒಂದು ಯೋಜನೆಯ ಸದುಪಯೋಗ ಪಡ್ಕೊಳ್ಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ವೀಕ್ಷಕರೇ, ನಾಳೆ ಈ ಒಂದು ವಿಶೇಷವಾದಂತಹ vaikunt ekadashi ಇದೆ. ವೈಕುಂಠ ಏಕಾದಶಿಯ ದಿನ ಎರಡೇ ಎರಡು ವೀಳ್ಯದೆಲೆ, ಇಲ್ಲಿ ನಾನು ಸಾಂದರ್ಭಿಕ ಚಿತ್ರವನ್ನ ತಗೊಂಡಿದ್ದೀನಿ. ನಿಮಗೆ ಬೇಕಾಗಿರುವಂಥದ್ದು ಕೇವಲ ಎರಡೇ ಎರಡು ವೀಳ್ಯದ ಎಲೆ. ಈ ವೀಳ್ಯದ ಎಲೆಯನ್ನ ಇಟ್ಕೊಂಡು ನಾಳೆ ನಾನು ಹೇಳಿದಂತ ಒಂದು ಉಪಾಯ ಮಾಡಿದ್ದೇ ಆದಲ್ಲಿ ನೂರಾರಲ್ಲ ಸಾವಿರಾರು ಜನ್ಮದ ಪಾಪ ಕರ್ಮಗಳು, ಸಂಚಿತ ಪಾಪ ಕರ್ಮಗಳು, ಈ ಜನ್ಮದ ಪಾಪ ಕರ್ಮಗಳು ಸುಟ್ಟು ಭಸ್ಮ ಆಗತ್ತೆ. ಅದೇ ರೀತಿ ನೀವೇನಾದ್ರೂ ಸಾಲ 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 ತುಂಬಾ ಸಾಲದಿಂದ ಒದ್ದಾಡ್ತಾ ಇದ್ರೆ, ದುಡಿದ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅಂತಂದ್ರೆ, ತುಂಬಾ ಅಂದ್ರೆ ತುಂಬಾ ನಾವು ಬಾಡಿಗೆ ಮನೆಯಲ್ಲಿ ಇದ್ದೀವಿ ಗುರುಗಳೇ, ಸ್ವಂತ ಮನೆಗೆ ಹೋಗಕ್ಕಾಗ್ತಾ ಇಲ್ಲ, ಒಂದು ಸೈಟ್ ಕೊಳ್ಳಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ಮಕ್ಕಳ ಮದುವೆ ಸೆಟ್ ಆಗ್ತಾ ಇಲ್ಲ, ಒಂದು ಯಜಮಾನರ ವ್ಯಾಪಾರ ನೌಕರಿ ಕೈ ಹಿಡಿತಾ ಇಲ್ಲ, ಮಕ್ಕಳಿಗೆ ತಲೆಗೆ ವಿದ್ಯೆ ಹತ್ತುತ್ತಾ ಇಲ್ಲ, ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ, ಮನೆಯಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಶತ್ರು ಕಾಟ, ಏನೇ ಇರಲಿ ಎಲ್ಲದಕ್ಕೂ ಉತ್ತರ ರೂಪದಲ್ಲಿ ನಿಲ್ಲುತ್ತೆ ಎರಡೇ ಎರಡು ವೀಳ್ಯದ ಎಲೆ. ಈ ಎರಡೇ ಎರಡು ವೀಳ್ಯದ ಎಲೆ ಇಟ್ಕೊಂಡು ರೆಮಿಡಿ ಹೇಗ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ನಾವು ನಾಳೆ ವೈಕುಂಠ ಏಕಾದಶಿಯ ದಿನ ಲಕ್ಷ್ಮೀ ಕುಬೇರ ಯಾಗವನ್ನ ಮಾಡ್ತಾ ಇದ್ದೀವಿ. ಆ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮಹಾಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಹೋಮಕ್ಕಿಡಿಸ್ತಾ ಇದ್ದೀನಿ. ಹಾಗಾಗಿ ನಾಳೆ ಪರಮ ಪವಿತ್ರ ಪುಣ್ಯ ದಿನ, ವೈಕುಂಠದ ಬಾಗಿಲು ತೆಗೆಯುವಂತಹ ದಿನ, ನಮ್ಮ ಪಾಪ ಕರ್ಮಗಳೆಲ್ಲ ಕಳೆಯುವಂತಹ ದಿನ, ಲಕ್ಷ್ಮೀ ಆಕರ್ಷಣೆ ಮಾಡಿಕೊಳ್ಳುವಂತಹ ದಿನ. ಹಾಗಾಗಿ ನಾಳಿನ ಯಾಗದಲ್ಲಿ ನಾವು ಏನು ಲಕ್ಷ್ಮೀ ಕುಬೇರ ಯಾಗದಲ್ಲಿ ಮಹಾಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಡಿಸ್ತಾ ಇದ್ದೀವಿ, ಇದನ್ನ ನಿಮ್ಮ ಹೆಸರಲ್ಲಿ ಇಡಿಸ್ಕೊಂಡು ಪೂಜೆ ಮಾಡಿ ಮನೆಗೆ ತರಿಸ್ಕೋಬಹುದು. ಮನೆಗೆ ತರಿಸ್ಕೊಂಡು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ, ಇದನ್ನ ಹೇಗೆ ಪೂಜೆ ಮಾಡಬೇಕು ಅಂತ ನಾನು ಸಪರೇಟ್ ವಿಡಿಯೋ ಮಾಡಿ ಜೀತ್ ಮೀಡಿಯಾದಲ್ಲಿ ಹಾಕಿದ್ದೀನಿ. ಸರ್ಚ್ ಮಾಡಿ ಜೀತ್ ಮೀಡಿಯಾ ಶ್ರೀಚಕ್ರ ಯಂತ್ರ ಅಂದ್ರೆ ಬರುತ್ತೆ. ಮತ್ತೆ ಇದನ್ನ ನಾವು ಮೂವತ್ತರಿಂದ ನಲವತ್ತು ದಿವಸ ನಿಮ್ಮ ಹೆಸರಿನಲ್ಲಿ ಸಿದ್ಧಿಯನ್ನು ಮಾಡಿ ಕಳಿಸ್ತೀವಿ. ಅದ್ರ ಜೊತೆಗೆ ಚೀಟಿ ಕೂಡ ಹಾಕಿರ್ತೀವಿ, ಇದರಲ್ಲಿ ಬರ್ದು ಹಾಕಿರ್ತೀವಿ ಹೇಗೆ ಪೂಜೆ ಮಾಡಬೇಕು ಅನ್ನೋದ್ರ ಕ್ರಮ ಕೂಡ ಇರುತ್ತೆ. ಇದನ್ನ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೋದು, ಬಾಡಿಗೆ ಮನೆಯಲ್ಲಿದ್ದವರು ಪೂಜೆ ಮಾಡ್ಬೋದು, ಸ್ವಂತ ಮನೆಯಲ್ಲಿದ್ದವರು ಪೂಜೆ ಮಾಡ್ಬೋದು, ಅಂಗಡಿಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ಬೋದು. ಹೀಗೆ ಇದು ಸಾಕಷ್ಟು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಎಲ್ಲಿರುತ್ತೆ, ಯಾರ ಮನೆಯಲ್ಲಿರುತ್ತೆ, ಅವರ ಮನೆಗೆ ಹಣವನ್ನ ಮ್ಯಾಗ್ನೆಟ್ ತರ ಎಳೆದು ಎಳೆದು ತಂದು ಕೊಡುತ್ತೆ. ಯಾಕೆಂದ್ರೆ ಇದು ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆದಂತಹ ಶ್ರೀಚಕ್ರ. ಬ್ರಹ್ಮಾಂಡದಲ್ಲಿರುವಂತಹ ಕಾಸ್ಮಿಕ್ ಎನರ್ಜಿಯನ್ನ ಹಿಡಿದಿಟ್ಕೊಳ್ಳುವಂತಹ ಸಾಮರ್ಥ್ಯ ಇದೆ. ಇದು ಮನೆಯವರ ಮೇಲೆ ಪ್ರಸಾರ ಪ್ರಚಾರ ಎನರ್ಜಿಯನ್ನ ಮಾಡಿದಾಗ ಅವರ ಔರಾ ಕ್ಲೀನ್ ಆಗುತ್ತೆ, ಫೈನಾನ್ಷಿಯಲ್ ಬ್ಲಾಕೇಜಸ್ ಹೊರಟು ಹೋಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ, ಸೈಟ್ ಕೊಂಡುಕೊಳ್ತೀರಾ, ನೀವು ಕೇಳಿದ್ದನ್ನ ಕೊಡುವಂತಹ ಕಾಮಧೇನು ಕಲ್ಪವೃಕ್ಷ ಆಗಿ ಪರಿವರ್ತನೆ ಆಗುತ್ತೆ. ಹಾಗಾಗಿ ನಾಳೆ ವಿಶೇಷ ದಿನ ಇದೆ. ಈ ವಿಡಿಯೋ ನೋಡಿದ ತಕ್ಷಣ ಇದನ್ನ ಬುಕ್ ಮಾಡ್ಕೊಂಡ್ಬಿಡಿ. ನಾಳೆನೇ ನಿಮ್ಮ ಹೆಸರಲ್ಲಿ ಪೂಜೆಗಿಡಿಸ್ಕೊಂಡು ನೀವು ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ಮನೆಗೆ ತರಿಸ್ಬೋದು. ವಿಶೇಷವಾಗಿ ವೈಕುಂಠ ಏಕಾದಶಿಯ ದಿನ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಶ್ರೀಚಕ್ರ ಪೂಜೆಗಿಡಿಸ್ಬೇಕು ಅಂದ್ರೆ ಇಲ್ಲಿ ನಂಬರ್ ಅನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಪಟ್ ಅಂತ ಮೆಸೇಜ್ ಮಾಡಿ, ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ಮೆಸೇಜ್ ಮಾಡಿ, ಮುಂದಿನ ಕೆಲಸವನ್ನ ನಮ್ಮ ತಂಡ ನೋಡ್ಕೊಳ್ಳುತ್ತೆ. ನೀವು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ.
ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ನೋಡೋಣ. ನೋಡಿ, ನಾಳೆ ವೈಕುಂಠ ಏಕಾದಶಿಯ ದಿನ ಏನಪ್ಪಾ ಮಾಡ್ಬೇಕು ಅಂದ್ರೆ ಎರಡು ವೀಳ್ಯದೆಲೆಯನ್ನ ತಗೋಬೇಕು. ವೀಳ್ಯದೆಲೆ ತೆಗೆದುಕೊಂಡು ಸ್ನಾನ ಮಾಡಿದ ನಂತರ ದೇವರ ಮನೆ ಎದುರುಗಡೆ ಕೂತ್ಕೋಬೇಕು. ವೀಳ್ಯದೆಲೆಯನ್ನ ಈ ರೀತಿ ಹಿಡ್ಕೋಬೇಕು. ಅಂದರೆ ಇದರ ಮೇಲಿನ ಭಾಗ ಏನಿರುತ್ತೆ, ಇಲ್ಲಿ ಕಡ್ಡಿ ಏನು ಕಾಣಿಸ್ತಾ ಇದೆ, ಇದು ನಿಮ್ಮ ಕಡೆಗಿರ್ಬೇಕು. ಎರಡು ವೀಳ್ಯದೆಲೆಯನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಅದರ ಮೇಲೆ ವೈಟ್ ರೈಸ್, ಸ್ವಲ್ಪ ಬಿಳಿ ಅಕ್ಕಿ ಹಾಕ್ಬೇಕು. ನಿಮ್ಮ ಅಕ್ಕಿ ಡಬ್ಬದಲ್ಲಿಂದ ಸ್ವಲ್ಪ ಅಕ್ಕಿ ತಗೊಳ್ಳಿ, ಸ್ವಲ್ಪ ಸ್ವಲ್ಪ ಅಕ್ಕಿ ತಗೊಂಡು ಒಂದಿಷ್ಟೇ ಒಂದು ಎರಡು, ಒಂದು ಹತ್ತರಿಂದ ಹನ್ನೆರಡು ಕಾಳು ಅಕ್ಕಿಯನ್ನ ಈ ಎರಡು ವೀಳ್ಯದೆಲೆ ಮೇಲೆ ಹಾಕಿ. ಅದರ ಮೇಲಿನ ಕಡ್ಡಿಯ ಭಾಗ ನಿಮ್ಮ ಕಡೆಗಿರ್ಬೇಕು, ಇದರ ಭಾಗ ದೇವ್ರ ಹಿಂದಿನ ಭಾಗ, ಈ ಈ ಚೂಪಾದ ಭಾಗ ಏನಿದೆ ಎಲೆಯ ತುದಿ ಕೊನೆಯ ಭಾಗ ದೇವರ ಫೋಟೋ ನೋಡ್ತಾ ಇರಬೇಕು. ಲಕ್ಷ್ಮಿ ಫೋಟೋ ನೋಡ್ತಾ ಇದ್ರೆ ಬಹಳ ಶ್ರೇಷ್ಠ. ಹಿಂದಿನ ಭಾಗ ಕಡ್ಡಿ ಭಾಗ ನಿಮ್ ಕಡೆ ನೋಡ್ತಿರ್ಲಿ. ಒಂದು ಎರಡು ಒಂದು ಹತ್ತರಿಂದ ಹನ್ನೆರಡು ಕಾಳು ಬಿಳಿ ಅಕ್ಕಿಯನ್ನ ಎಲೆ ಮೇಲೆ ಹಾಕೊಳ್ಳಿ. ಒಂದು ಸ್ವಲ್ಪ ಚಿಟಿಕೆ ಅರಿಶಿಣ ಪುಡಿ ಹಾಕೊಳ್ಳಿ, ಕುಂಕುಮ ಹಾಕೊಳ್ಳಿ, ಒಂದು ಬಟ್ಟಲು ಅಡಿಕೆಯನ್ನ ಇಟ್ಕೊಳ್ಳಿ, ಒಂದು ರೂಪಾಯಿ ಕಾಯಿನ್ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಎರಡೂ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ನೀವು ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಹನ್ನೊಂದು ಸಲ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತ ಹನ್ನೊಂದು ಸಲ. ತದನಂತರ ಇನ್ನು ಹನ್ನೊಂದು ಸಲ ಓಂ ನಮೋ ಭಗವತೆ ವಾಸುದೇವಾಯ ಹನ್ನೊಂದು ಸಲ. ಸಮಯ ಇದ್ರೆ ಎಲ್ಲವನ್ನ ನೂರ ಎಂಟು ಸಲ ಹೇಳ್ಕೋಬಹುದು, ಇಲ್ಲ ಅಂದ್ರೆ ಹನ್ನೊಂದು ಹನ್ನೊಂದು ಸಲ. ಹನ್ನೊಂದು ಸಲ ಓಂ ಮಹಾಲಕ್ಷ್ಮಿಯೇ ನಮಃ, ಇನ್ನು ಹನ್ನೊಂದು ಸಲ ಓಂ ನಮೋ ನಾರಾಯಣಾಯ, ಇನ್ನು ಹನ್ನೊಂದು ಸಲ ಓಂ ನಮೋ ಭಗವತೆ ವಾಸುದೇವಾಯ. ಈ ಮೂರು ಮಂತ್ರಗಳನ್ನ ಹೇಳ್ಕೊಂಡು ಎಲೆಯನ್ನ ಕೈಯಲ್ಲಿ ಹಿಡ್ಕೊಂಡು, ಅಮ್ಮ ಮಾತೆ ಮಹಾಲಕ್ಷ್ಮಿ, ಸಾಕ್ಷಾತ್ ಈ ವೀಳ್ಯದೆಲೆಯನ್ನ ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳಿ ನಾವು ನಂಬಿಕೆ ಶ್ರದ್ಧೆಯಿಂದ ಪೂಜೆಯನ್ನ ಮಾಡ್ತೀವಿ. ಪ್ರತಿಯೊಂದು ಪೂಜೆಯಲ್ಲೂ ಕೂಡ ನಾವು ತಾಂಬೂಲ ವೀಳ್ಯದೆಲೆ ಇಲ್ಲದೆ ಪೂಜೆ ಮಾಡೋದಿಲ್ಲ. ಸಾಕ್ಷಾತ್ ನಿನ್ನ ಸ್ವರೂಪವಾದಂತಹ ಈ ವೀಳ್ಯದೆಲೆಗೆ ನಾನು ಪೂಜೆಯನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ. ವಿಘ್ನೇಶ್ವರ ಸ್ವರೂಪವಾದಂತಹ ಅಡಿಕೆ ಬೆಟ್ಟವನ್ನ ಇಟ್ಟಿದ್ದೀನಿ, ನಿನ್ನ ಸ್ವರೂಪವಾದಂತಹ ನಾಣ್ಯವನ್ನ ಇಟ್ಟಿದ್ದೀನಿ, ಹರಿದ್ರ ಕುಂಕುಮ ಅಂದ್ರೆ ಅರಿಶಿಣ ಕುಂಕುಮವನ್ನ ಏರಿಸಿದ್ದೀನಿ ವೀಳ್ಯದೆಲೆಯ ಮೇಲೆ. ಇದು ಸಾಕ್ಷಾತ್ ನನ್ನ ಆರ್ಥಿಕ ಸಂಕಷ್ಟ ಮತ್ತು ಮನೆಯಲ್ಲಿನ ಸಾಕಷ್ಟು ಕಷ್ಟಗಳನ್ನ ಕಳೆಯುವ ಸ್ವರೂಪವಾಗಿ ಪರಿವರ್ತನೆಯಾಗ್ಲಿ. ನನ್ನ ವ್ಯಾಪಾರ ಇದೆ, ನನ್ನ ಅಂಗಡಿಗೆ ಮ್ಯಾಗ್ನೆಟ್ ತರ ಆ ಒಂದು ಗ್ರಾ ಗ್ರಾಹಕರನ್ನ ಗಿರಾಕಿಗಳನ್ನ ಎಳೆಯುವಂತಹ ಮ್ಯಾಗ್ನೆಟ್ ಆಗಿ ಪರಿವರ್ತನೆ ಮಾಡಲಿ. ನನ್ನ ಯಜಮಾನರ ಕೆಲಸ ಕಾರ್ಯದಲ್ಲಿ ಪ್ರಮೋಷನ್ ಕೊಡುವಂತಹ, ಅವರಿಗೆ ಸಾಕಷ್ಟು ಹಣವನ್ನ ಕೊಡುವಂತಹ ಒಂದು ವಿಶೇಷ ಶಕ್ತಿಯಾಗಿ ಪರಿವರ್ತನೆ ಆಗ್ಲಿ. ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತಹ, ಕರುಣಿಸುವಂತಹ, ಅವರು ಓದಿದ್ದನ್ನ ತಲೆಯಲ್ಲಿ ಸ್ಮರಣೆಯಲ್ಲಿ ಇಟ್ಟುಕೊಳ್ಳುವಂತಹ, ಅವರು ಟಾಪರ್ ಆಗಿ ಹೊರಹೊಮ್ಮುವಂತಹ ಶಕ್ತಿಯನ್ನ ಕೊಡ್ಲಿ. ಹೀಗೆ ಏನೆಲ್ಲ ವಿಷಯಗಳಿದೆ ಅದನ್ನ ಆಗ್ಲಿ ಅಂತ ಹೇಳಿ ಕೇಳ್ಕೊಂಡು, ತದನಂತರ ಈ ವೀಳ್ಯದೆಲೆ, ಅದರ ಮೇಲಿಟ್ಟಿರುವಂತಹ ಅಕ್ಕಿ, ಅದರ ಮೇಲಿರುವಂತಹ ಅರಿಶಿಣ ಕುಂಕುಮ, ಅದರ ಮೇಲಿರುವಂತಹ ಒಂದು ರೂಪಾಯಿ ನಾಣ್ಯ, ಅಡಿಕೆ ಎಲ್ಲವನ್ನ ಸೇರಿಸಿ ಒಂದು ತಟ್ಟೆಯಲ್ಲಿ ಇಟ್ಟುಬಿಟ್ಟು ನಾಳೆ vaikunt ekadashi ಸಂಪೂರ್ಣ ದಿನ ಇದನ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಬಿಟ್ಟು ಬಿಡಿ. ನೆಕ್ಸ್ಟ್ ಡೇ ನಾಡಿದ್ದು ಇದನ್ನ ಎತ್ಕೊಂಡ್ಬಿಟ್ಟು ಅದರಲ್ಲಿರುವಂತಹ ಅಕ್ಷ ಅಂದ್ರೆ ಬಿಳಿ ಅಕ್ಕಿ ಏನಿರುತ್ತೆ ಆ ಬಿಳಿ ಅಕ್ಕಿಯನ್ನ ತೆಗೆದುಕೊಂಡು ಒಂದು ಚಿಕ್ಕ ಪ್ಯಾಕೆಟ್ ಅಲ್ಲಿ ಕಟ್ಟಿ ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ಬಿಡಿ. ಅದು ಪರ್ಮನೆಂಟ್ ಆಗಿ ನಿಮ್ಮ ಜೊತೆಗಿರ್ಲಿ. ಅಟ್ಲೀಸ್ಟ್ ಮುಂದಿನ ವರ್ಷ vaikunt ekadashi ಬರೋ ದಿನವರೆಗೂ ಆ ಅಕ್ಕಿ, ಬಿಳಿ ಅಕ್ಕಿ ನಿಮ್ಮ ಪರ್ಸಲ್ಲಿ ಇದ್ದಷ್ಟು ಅದು ಹಣವನ್ನ ಎಳೆಯುವಂತ ಮ್ಯಾಗ್ನೆಟ್ನಂತೆ ಹಣವನ್ನ ಹಣವನ್ನ ಎಳಿತಾ ಇರುತ್ತೆ. ಇನ್ನ ಅಡಿಕೆ ಬೆಟ್ಟ ಏನಿದೆ, ಅಡಿಕೆಯನ್ನ ನೀವು ದೇವ್ರ ಮನೆಯಲ್ಲಿ ಜೋಪಾನ ಜೋಪಾನವಾಗಿಟ್ಟಿರಿ. ಮುಂದಿನ ವರ್ಷದ ವೈಕುಂಠ ಏಕಾದಶಿಗೆ ಅದನ್ನು ಹರಿಯುವ ನೀರಿನಲ್ಲೋ ಅಥವಾ ಮರದ ಕೆಳಗಡೆ ವಿಸರ್ಜನೆ ಮಾಡಬಹುದು. ಅದರ ಒಳಗಿರುವಂತಹ ಅರಿಶಿಣ ಕುಂಕುಮವನ್ನ ಹಣೆಗಿಟ್ಟುಕೊಳ್ಳುವಂತಹದ್ದು ಮನೆಯ ಸದಸ್ಯರೆಲ್ಲ. ಮತ್ತೆ ವೀಳ್ಯದೆಲೆ ಏನಿದೆ ಅದನ್ನ ಜೋಪಾನವಾಗಿ ಶುದ್ಧವಾದ ಹರಿಯುವ ನದಿಯಲ್ಲಿ ಬಿಡಬಹುದು, ಅಥವಾ ಯಾರೂ ತುಳಿಯಲಾರದಂತಹ ಮರದ ಕೆಳಗಡೆ ಹಾಕಬಹುದು, ಅಥವಾ ನಿಮ್ಮ ಮನೆಯ ತುಳಸಿ ಗಿಡದ ಮಣ್ಣಿನಲ್ಲೂ ಕೂಡ ಇದನ್ನ ಹೂಳಬಹುದು. ಎಲ್ಲಾ ರೆಮಿಡಿಯನ್ನ ನೀಟಾಗಿ ಹೇಳಿದ್ದೀನಿ, ಸಮಾಧಾನವಾಗಿ ಕ್ಲಿಯರ್ ಆಗಿ ಹೇಳಿದ್ದೀನಿ, ಪೂಜಾ ವಿಧಾನವನ್ನ ಹೇಳಿದ್ದೀನಿ. ಪೂಜೆ ಆದ ನಂತರ ಯಾವ ವಸ್ತುವನ್ನ ಎಲ್ಲಿ ಇಡಬೇಕು, ಎಲ್ಲಿ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ದೀನಿ. ಇನ್ನೂ ಏನಾದ್ರೂ ಡೌಟ್ ಇದ್ರೆ ವಿಡಿಯೋವನ್ನ ನೀವು ರಿವೈಂಡ್ ಮಾಡಿ ನೋಡ್ಕೋಬಹುದು. ಯಾರು ವೈಕುಂಠ ಏಕಾದಶಿಯ ದಿನ ಈ ಎರಡು ವೀಳ್ಯದೆಲೆ, ಅದರ ಮೇಲೆ ಬಿಳಿ ಅಕ್ಕಿ, ಅದರ ಮೇಲೆ ಅಡಿಕೆ ಬೆಟ್ಟ, ಅರಿಶಿಣ ಕುಂಕುಮ, ಒಂದು ರೂಪಾಯಿ ಕಾಯಿನ್ ಇಟ್ಟು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಅದನ್ನು ಎಲ್ಲೆಲ್ಲಿ ಇಡಬೇಕು ಅಂತ ಹೇಳಿದ್ದೇನೆ ಅಲ್ಲಿ ಇಟ್ಟು ಪೂಜೆ ಮಾಡ್ತಾರೋ ಒಂದು ವರ್ಷದ ಒಳಗಡೆ ವೀಕ್ಷಕರೇ, ಈ ವೈಕುಂಠ ಏಕಾದಶಿಗೆ ನೀವು ಪ್ರಾರ್ಥನೆ ಮಾಡಿದ್ದು ಒಂದು ವರ್ಷದ ಒಳಗಡೆ ನಿಮ್ಮ ಕೈ ಹಿಡಿಯುತ್ತೆ, ಬೇಗ ಕೆಲಸಗಳು ಸಕ್ಸಸ್ ಆಗುತ್ತೆ. ಉದಾಹರಣೆಗೆ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂದ್ರೆ ಈ vaikunt ದಿವ್ ಏಕಾದಶಿ ದಿವಸ ನೀವು ಪ್ರಾರ್ಥನೆ ಮಾಡಿ ವೀಳ್ಯದೆಲೆ ಪೂಜೆ ಮಾಡಿದ್ದು ವರ್ಷದೊಳಗಡೆ ನಿಮ್ಮ ಮಕ್ಕಳಿಗೆ ಮದುವೆ ಸೆಟ್ ಆಗಿರುತ್ತೆ. ಯಾರಿಗೆ ಸಂತಾನ ಪ್ರಾಪ್ತಿ ಆಗಿಲ್ಲ ಅಂತ ಪಾಪ ಹಂಬಲಿಸ್ತಾ ಇದ್ದೀರಿ, ನನಗೆ ಸಂತಾನ ಪ್ರಾಪ್ತಿ ಆಗ್ಬೇಕು ಅಂತ ಹೇಳಿ ವೀಳ್ಯದೆಲೆ ಪೂಜೆ ಮಾಡ್ಕೊಂಡವರಿಗೆ ವರ್ಷ ತುಂಬೋದ್ರಲ್ಲೇನೆ ಸಂತಾನ ಪ್ರಾಪ್ತಿ ಆಗಿರುತ್ತೆ. ಯಾರು ಸೈಟ್ ತಗೊಳ್ಬೇಕು, ಮನೆ ಕಟ್ಟಬೇಕು, ವಾಹನ ಕೊಂಡುಕೊಳ್ಳಬೇಕು, ಹೀಗೆ ಸರ್ವ ರೀತಿಯ ಇಚ್ಛಿತ ಫಲಗಳನ್ನ ಹೇಳಿ ವೀಳ್ಯದೆಲೆ ಪೂಜೆ ಮಾಡೋದ್ರಿಂದ ವರ್ಷದೊಳಗಡೆ ಗ್ಯಾರಂಟಿ ಸಕ್ಸಸ್ ಆಗತ್ತೆ. ನೋಡಿ, ಇದಕ್ಕೆ ಆಗುವಂತ ಖರ್ಚಷ್ಟು ಒಂದು ಹತ್ತು ರೂಪಾಯಿದಲ್ಲಿ ಆಗುತ್ತೆ, ಆದ್ರೆ ಫಲ ಮಾತ್ರ ಮಿರಾಕಲಸ್ ಆಗಿ ಕೊಡುತ್ತೆ. ಮರಿಬೇಡಿ, ನಾಳೆ vaikunt ekadashi ವೀಳ್ಯದೆಲೆಯ ತಾಂಬೂಲದ ಪೂಜೆಯನ್ನ ಹೇಳಿದ್ದೀನಿ, ಮಾಡಿ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಅದೇ ರೀತಿ ನಾಳೆ ವೈಕುಂಠ ಏಕಾದಶಿಯ ದಿನ ನಾವು ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಿಮ್ಮ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿ ಮನೆಗೆ ತರಿಸ್ಕೋಬಹುದು. ಯಾಗ ಹೋಮದಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನಿಮ್ಮ ಹೆಸರಲ್ಲಿ ಇಡಿಸ್ಬೇಕು ಅಂದ್ರೆ ಇನ್ನೂ ಒಂದು ಸಲ ನಂಬರ್ನ ತೋರಿಸ್ತಾ ಇದ್ದೀನಿ. ನಾಳಿನ ಪೂಜೆಯಲ್ಲಿ ನನ್ನ ಹೆಸರಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿ ಮನೆಗೆ ಕಳಿಸಿ ಅಂತ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಕರೆ ಮಾಡೋದು ಬೇಡ, ಇವರು ಓನ್ಲಿ ವಾಟ್ಸಪ್ ಅಲ್ಲಿ ಮೆಸೇಜ್ ತಗೋತಾರೆ. ನಿಮ್ಮ ಪೇಮೆಂಟ್ ಪ್ರೊಸೆಸ್ ಆದ ಮೇಲೆ ನಿಮಗೆ ಕನ್ಫರ್ಮೇಶನ್ ಮೆಸೇಜ್ ಬರುತ್ತೆ ಪೇಮೆಂಟ್ ಆಗಿದ್ದು. ತದನಂತರ ನೇರವಾಗಿ ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ನಿಮಗೆ ಡೈರೆಕ್ಟ್ ಆಗಿ ಶ್ರೀಚಕ್ರ ಯಂತ್ರ ಮನೆಗೆ ಬರುತ್ತೆ. ಅಲ್ಲಿವರೆಗೂ ಯಾವ ರೀತಿಯ ಕನ್ಫರ್ಮೇಶನ್ ಮತ್ತೆ ಸಂವಹನ ಇರೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಆಲ್ರೆಡಿ ಲಕ್ಷಾಂತರ ಜನ ಈ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ಜೀವನದಲ್ಲಿ ಗೆದ್ದಿದ್ದಾರೆ, ಸಾಲವನ್ನ ತೀರಿಸ್ಕೊಂಡಿದ್ದಾರೆ, ಮಕ್ಕಳಾಗಿದೆ, ಸಂತಾನ ಪ್ರಾಪ್ತಿಯಾಗಿದೆ, ಮದುವೆ ಸೆಟ್ ಆಗಿದೆ. ಆಹಾ, ಇದರ ಒಂದು ಪವರ್ ಹೇಗಿರುತ್ತೆ ಅಂದ್ರೆ, ಇದು ಯಾವ ಮನೆಯಲ್ಲಿರುತ್ತೆ ಆ ಮನೆಯ ಸುತ್ತಮುತ್ತ ರಕ್ಷಾ ಕವಚ ಇರುತ್ತೆ, ಶತ್ರುಕಾಟ ಇರಲ್ಲ, ಮಾಟ ಮಂತ್ರ ದೋಷ ಯಾವುದು ತಟ್ಟೋಲ್ಲ, ಬಹಳ ಶಕ್ತಿಶಾಲಿ. ಇನ್ನೂ ನೀವು ತರಿಸಿಲ್ಲ ಅಂದ್ರೆ ತರಿಸಿ, ಆದಷ್ಟು ಬೇಗ ಶೀಘ್ರದಲ್ಲಿ ಪೂಜೆ ಮಾಡಕ್ ಶುರು ಮಾಡಿ, ಮನೆಯಲ್ಲಿ ಅಭಿವೃದ್ಧಿ ಬಾಳು ಬೆಳಕಾಗತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಹೊಸ ವರ್ಷದ ಸಂಕ್ರಾಂತಿಯ ಹೀಗೆ ಬರುವಂತಹ ವಿಶೇಷ ಹಬ್ಬ ಹರಿದಿನಗಳ ಹಾಗೂ ಜನರಲ್ ಆಗಿ ನೀವು ಕೇಳಿರಲಾರದಂತಹ ಉಚಿತ ಹಾಗೂ ವೆರಿ ಎಫೆಕ್ಟಿವ್ ರೆಮಿಡಿಯೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಈ ಸಂಚಿಕೆ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ, ಯಾಕೆಂದ್ರೆ ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಓಂ ನಮೋ ಭಗವತೆ ವಾಸುದೇವಾಯ.